ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Mahashivratri ದಿನ ಅಂದರೆ ನಾಳೆ ನಾವು ಶಿವನನ್ನು ಅಥವಾ ಶಿವಲಿಂಗವನ್ನು ಅಕ್ಕಿಯಿಂದ ಪೂಜಿಸಿದ್ರೆ ಶಿವನು ನಿಮ್ಮೆಲ್ಲ ಹಣದ ಸಮಸ್ಯೆಗಳನ್ನು ದೂರವಾಗಿಸ್ತಾನೆ. ನಿಮಗೇನು ಸಾಲದ ಸಮಸ್ಯೆ ಇದೆ ಇದು ಕೂಡ ದೂರ ಆಗುತ್ತೆ. ಬಡತನವಿರಲಿ ಅಥವಾ ಇನ್ಯಾವುದೋ ಆರ್ಥಿಕ ಸಮಸ್ಯೆ ಇರಲಿ, ನೀವು ನಾಳೆ ಇವುಗಳನ್ನು ಮಾಡೋದ್ರಿಂದ ಎಲ್ಲವೂ ದೂರ ಆಗುತ್ತೆ. ಅದರಲ್ಲೂ ಶಿವರಾತ್ರಿ ದಿನ ಅಕ್ಕಿಯಿಂದ ನಾವು ಯಾವೆಲ್ಲ ಪರಿಹಾರಗಳನ್ನು ಮಾಡಬೇಕು, ಶಿವನಿಗೆ ಅಕ್ಕಿಯನ್ನು ಅರ್ಪಿಸೋದರ ಪ್ರಯೋಜನ ಏನು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮಹಾಶಿವರಾತ್ರಿಯ ದಿನದಂದು ದೇವಾದಿ ದೇವನಾದ ಮಹಾದೇವನನ್ನು ಪೂಜಿಸಲಾಗುತ್ತೆ. ಧಾರ್ಮಿಕ ಗ್ರಂಥಗಳಲ್ಲಿ ಭಗವಾನ್ ಶಿವನನ್ನು ಭೋಲೆನಾಥ ಅಂತ ಕೂಡ ಕರೀತಾರೆ. ಯಾಕೆ ಅಂದರೆ ಅವನು ಭಕ್ತರಿಂದ ಶೀಘ್ರದಲ್ಲೇ ಸಂತುಷ್ಟನಾಗ್ತಾನೆ ಮತ್ತು ಅವನು ಸಕಲ ಇಷ್ಟಾರ್ಥಗಳನ್ನು ಪೂರೈಸ್ತಾನೆ. ಆದ್ದರಿಂದ ಶಿವನನ್ನು ಮೆಚ್ಚಿಸಲು ಭಕ್ತರು ಶಿವರಾತ್ರಿ ಎಂದು ಉಪವಾಸವನ್ನು ಕೂಡ ಆಚರಿಸ್ತಾರೆ ಮತ್ತು ಶಿವಲಿಂಗಕ್ಕೆ ಜಲಾಭಿಷೇಕವನ್ನು ಕೂಡ ಮಾಡ್ತಾರೆ. ಶಾಸ್ತ್ರಗಳ ಪ್ರಕಾರ ನೀವು ಶಿವನನ್ನು ಆಶೀರ್ವಾದವನ್ನು ಪಡೆಯಲು ಬಯಸೋರಾದರೆ ನೀವು ಶಿವರಾತ್ರಿಯೊಂದು ಶಿವಲಿಂಗದ ಮೇಲೆ ವಿಶೇಷವಾದ ವಸ್ತುವನ್ನು ಅರ್ಪಿಸಬೇಕಾಗತ್ತೆ. ಇದು ನಿಮ್ಮ ಜೀವನದಲ್ಲಿನ ಸಮಸ್ಯೆಗಳನ್ನು ಕೂಡ ಪರಿಹಾರವನ್ನು ನೀಡುತ್ತೆ. ಅದರ ಜೊತೆ ನಿಮಗೆ ಎಂಥದ್ದೇ ಹಣದ ಸಮಸ್ಯೆ ಇರಲಿ ಅಥವಾ ಸಾಲದ ಸಮಸ್ಯೆ ಇರಲಿ ಅಥವಾ ಸಾಲ ಕೊಟ್ಟಿದ್ದೀನಿ ವಾಪಸ್ ಬರ್ತಿಲ್ಲ ಅನ್ನೋರು ಕೂಡ ಈ ರೀತಿಯಾಗಿ ನಾಳೆ ಶಿವರಾತ್ರಿಯ ದಿನ ಶಿವನನ್ನು ಈ ರೀತಿಯಾಗಿ ಪೂಜೆ ಮಾಡಿದ್ರೆ, ಈ ವಸ್ತುವನ್ನು ಅರ್ಪಿಸೋದ್ರಿಂದ ನಿಮ್ಮ ಏನು ಇಷ್ಟಾರ್ಥಗಳಿರುತ್ತೆ ಆ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಸ್ನೇಹಿತರೆ. ಇನ್ನು ನಾಳೆ ಶಿವರಾತ್ರಿಯಂದು ಶಿವಲಿಂಗಕ್ಕೆ ಯಾವ ವಸ್ತುವನ್ನು ಅರ್ಪಿಸಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಶಾಸ್ತ್ರದ ಪ್ರಕಾರ ಶಿವನನ್ನು ಮೆಚ್ಚಿಸಲು ನಾವು ಶಿವರಾತ್ರಿಯಂದು ವಿಧಿವಿಧಾನಗಳ ಪ್ರಕಾರ ಪೂಜಿಸಬೇಕು. ಈ ದಿನ ಶಿವಲಿಂಗಕ್ಕೆ ಅಕ್ಕಿಯನ್ನು ಅರ್ಪಿಸಬೇಕು. ಶಿವಲಿಂಗದ ಮೇಲೆ ಅಕ್ಕಿಯನ್ನು ಅರ್ಪಿಸೋದು ಕೂಡ ಮಂಗಳಕರ ಅಂತಲೇ ಹೇಳ್ಬೋದು. ಮತ್ತು ಭೋಲೆನಾಥನು ಪ್ರಸನ್ನನಾಗ್ತಾನೆ ಮತ್ತು ತನ್ನ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಪೂರೈಸ್ತಾನೆ. ಆದರೆ ಮುರಿದ ಅಥವಾ ತುಂಡಾದ ಅಕ್ಕಿಯನ್ನು ಶಿವಲಿಂಗಕ್ಕೆ ಅರ್ಪಿಸಬಾರ್ದು. ಅಕ್ಕಿ ತುಂಡಾಗಿರೋದಾಗಲಿ ಅಥವಾ ಕಟ್ಟಾಗಿರೋದಾಗಲಿ ಈ ರೀತಿಯಾದ ಅಕ್ಕಿಯನ್ನು ನಾವು ಯಾವಾಗಲೂ ದೇವರ ಪೂಜೆಗೆ ಬಳಸಬಾರ್ದು. ಅದೇ ರೀತಿಯಾಗಿ ಅಕ್ಷತೆ ಮಾಡ್ತಾ ಇರ್ತೀರಿ. ಅಕ್ಷತೆ ಮಾಡೋ ಸಮಯದಲ್ಲೂ ನಾವು ಚೆನ್ನಾಗಿ ನೋಡಿಕೊಂಡು ಅಕ್ಕಿಯನ್ನು ತೊಗೊಬೇಕಾಗತ್ತೆ. ಇದಕ್ಕೂ ಕೂಡ ಕಟ್ಟಾದ ಮುರಿದ ಈ ಅಕ್ಕಿಯನ್ನು ಯೂಸ್ ಮಾಡಬಾರ್ದು ಅಕ್ಷತೆಗೂ ಕೂಡ. ಈ ಮಹಾಶಿವರಾತ್ರಿ ಹಬ್ಬ ಇದೆ. ಈ ಶಿವರಾತ್ರಿ ಹಬ್ಬದಂದು ನೀವು ಬೆಳಗ್ಗೆ ಪೂಜೆ ಮಾಡೋ ಸಮಯದಲ್ಲಿ ಅಥವಾ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೆ ಸಾಯಂಕಾಲ ಆದರೂ ಪರವಾಗಿಲ್ಲ ಸ್ನೇಹಿತರೆ, ಯಾವಾಗ ಪೂಜೆ ಮಾಡ್ತೀರೋ ಆ ಸಮಯದಲ್ಲಿ ನೀವು ಶಿವಲಿಂಗ ಮನೇಲಿ ಇತ್ತು ಅಂತಂದರೆ ಶಿವಲಿಂಗಕ್ಕೆ ನೀವು ಮರೆಯದೆ ನೀವು ಜಲಾಭಿಷೇಕವನ್ನು ಮಾಡಬೇಕಾಗತ್ತೆ. ಅದರಲ್ಲೂ ಸ್ಫಟಿಕದ ಶಿವಲಿಂಗ ಇದ್ದರೆ ತುಂಬಾ ಒಳ್ಳೆಯದು. ಅದಕ್ಕೆ ನೀವು ಜಲಾಭಿಷೇಕವನ್ನು ಮಾಡಿ ನಂತರ 5 ಅಕ್ಕಿ ಕಾಳುಗಳನ್ನು ನೀವು ಶಿವನಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ 5 ಅಕ್ಕಿ ಕಾಳುಗಳನ್ನು ನೀವು ಶಿವನಿಗೆ ಅರ್ಪಣೆ ಮಾಡೋದ್ರಿಂದ ಹಣಕ್ಕೆ ಸಂಬಂಧಿತ ಸಮಸ್ಯೆಗಳಿಂದ ಪರಿಹಾರ ದೊರೆಯುತ್ತೆ. ನಿಮ್ಮ ಜೀವನದಲ್ಲಿ ಸಂಪತ್ತನ್ನು ಪಡೆಯಲು ಪ್ರಾರಂಭಿಸ್ತೀರಿ. ಹಣದ ಸಮಸ್ಯೆಗಳನ್ನು ಎದುರಿಸ್ತಾ ಇರೋರು ನೀವು ನಾಳೆ ಮಹಾಶಿವರಾತ್ರಿಯ ದಿನ ಈ ರೀತಿಯಾಗಿ 5 ಅಕ್ಕಿ ಕಾಳುಗಳನ್ನು ನೀವು ಶಿವಲಿಂಗಕ್ಕೆ ಸಮರ್ಪಣೆ ಮಾಡಬೇಕಾಗತ್ತೆ. ಇನ್ನು ನೀವು ನಾಳೆ ಪೂಜೆ ಮಾಡೋ ಸಮಯದಲ್ಲಿ 11 ಇಡೀ ಅಕ್ಕಿ ಕಾಳನ್ನು ನೀವು ಸಪ್ರೇಟಾಗಿ ಎತ್ತಿಟ್ಟು ಅದನ್ನು ಯಾರಿಗಾದರೂ ದಾನ ಕೊಟ್ಟರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಎಂತಹ ಹಣದ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ನೀವು ನಾಳೆನೇ ಕೊಡಬೇಕು ಅಂತ ಏನಿಲ್ಲ. ನಾಳೆ ಪೂಜೆ ಮಾಡೋ ಸಮಯದಲ್ಲಿ ನೀವು ತೆಗೆದುಬಿಟ್ಟು ನೀವು ಒಂದು ದೇವ್ರ ಮನೇಲೆ ಒಂದು ಸೈಡಲ್ಲಿ ಒಂದು ಬೌಲಲ್ಲಿ 11 ಇಡೀ ಅಕ್ಕಿ ಕಾಳನ್ನು ತೆಗೆದಿಡಿ. ನೀವು ಅದನ್ನು ಯಾರ್ಯಾದರೂ ಬಡವರಿಗೆ, ನಿರ್ಗತಿಕರಿಗೆ ಅದನ್ನು ದಾನ ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಎಂತಹ ಸಮಸ್ಯೆಗಳಿದ್ರೂ ಬಗೆಹರಿಯುತ್ತೆ. ಮನೆಯಲ್ಲಿ ಎಂತಹ ಕಲಹಗಳಿದ್ರೂ ಅಥವಾ ಹಣದ ಸಮಸ್ಯೆ ಇತ್ತು ಅಥವಾ ಸಾಲದ ಸಮಸ್ಯೆ ಇತ್ತು, ಎಂತಹ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ ಸ್ನೇಹಿತರೆ. ಶಿವನಿಗೆ 5 ಅಕ್ಕಿ ಕಾಳುಗಳನ್ನು ಸಮರ್ಪಣೆ ಮಾಡೋದಾಗಲಿ ಅಥವಾ ನೀವು 11 ಇಡೀ ಅಕ್ಕಿಯನ್ನು ನೀವು ದಾನ ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ ಸಮೃದ್ಧಿಯನ್ನು ತರುತ್ತೆ ಹಾಗೂ ನಿಮಗೆ ಸಂಪತ್ತನ್ನು ಗಳಿಸಲು ಸಹಾಯ ಕೂಡ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಾಳೆ ದಿನ ನೀವು ಮಿಸ್ ಮಾಡಬೇಡಿ. ಮಹಾಶಿವರಾತ್ರಿಯ ದಿನ ಶಿವನ ಅನುಗ್ರಹಕ್ಕಾಗಿ ನೀವು ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಶಿವಲಿಂಗಕ್ಕೆ ಪೂಜೆ ಮಾಡ್ತೀರಾ ನೀವು, ಹಾಗೆಯೇ ನಾಡುದ್ದ ನೀವು ಅಂದರೆ ನೀವು ಸಾಟರ್ಡೆ ಅದನ್ನೆಲ್ಲ ತೆಗಿಬೇಕಂದ್ರೆ ಆ ಅಕ್ಕಿ ಕಾಳನ್ನು ಕೂಡ ತೆಗೆದು ನೀವು ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕ್ಬೇಕಾಗತ್ತೆ. ಯಾವುದಾದ್ರೂ ಗಿಡಕ್ಕೆ ಅಥವಾ ಹರಿಯೋ ನೀರಿಗೆ ಹಾಕ್ಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮ್ಮ ಏನು ಹಣದ ಸಮಸ್ಯೆ ಇದೆ ಅದು ಕೂಡ ಪರಿಹಾರ ಆಗುತ್ತೆ. ಶಿವಲಿಂಗ ಯಾವ ಥರದ್ದಿದ್ರೂ ಓಕೆ, ಸ್ಫಟಿಕದ್ದು ಅಥವಾ ಹಿತ್ತಾಳಿದು, ತಾಮ್ರದ್ದು, ಈ ಥರ ಯಾವುದೇ ಒಂದು ಶಿವಲಿಂಗ ಇದ್ದರೂ ಕೂಡ ನೀವು ಶಿವಲಿಂಗಕ್ಕೆ ಈ ರೀತಿಯಾಗಿ ಅಕ್ಕಿಯನ್ನು ಅರ್ಪಣೆ ಮಾಡ್ಬೋದು. ಮಹಾಶಿವರಾತ್ರಿ ಹಬ್ಬದಂದು ನಾವು 3 ಎಲೆಗಳನ್ನು ಅರ್ಪಿಸಿದ್ರೆ 3 ಮಹಾದೋಷಗಳು ಕೂಡ ಕಳೀತವೆ. ಹಾಗಾಗಿ ಶಿವನಿಗೆ ಸಮರ್ಪಿತವಾದ ಮಹಾಶಿವರಾತ್ರಿ ಹಬ್ಬವು ಅತ್ಯಂತ ಪವಿತ್ರವಾದ ಹಬ್ಬ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಮಹಾಶಿವರಾತ್ರಿಯ ದಿನದಂದು ಶಿವನಿಗೆ ಈ 3 ಎಲೆಗಳನ್ನು ಅರ್ಪಿಸಿ 3 ದೋಷಗಳು ದೂರವಾಗುತ್ತೆ. ಮಹಾಶಿವರಾತ್ರಿಯಂದು ಶಿವನಿಗೆ ಈ 3 ಎಲೆಗಳನ್ನು ಅರ್ಪಿಸಬೇಕು. ಶಿವನಿಗೆ ಈ ಎಲೆಯನ್ನು ಅರ್ಪಿಸೋದ್ರಿಂದ ಯಾವ 3 ದೋಷಗಳು ದೂರ ಆಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಶಿವಲಿಂಗಕ್ಕೆ ಒಂದು ಲೋಟ ನೀರನ್ನು ಅರ್ಪಿಸುವ ಮೂಲಕ ಭಗವಾನ್ ಶಿವನನ್ನು ನಾವು ಪ್ರಸನ್ನಗೊಳಿಸ್ಬೋದು ಸ್ನೇಹಿತರೆ. ಆದರೆ ಮಹಾಶಿವರಾತ್ರಿಯೊಂದು ವಿಧಿವಿಧಾನಗಳ ಪ್ರಕಾರ ಶಿವನಿಗೆ ನೀವು ಬಿಲ್ವಪತ್ರೆ ಎಲೆಗಳನ್ನು ಅರ್ಪಿಸಿದ್ರೆ ನಿಮಗೆ ಪಿತೃದೋಷ ಮುಕ್ತಿ ಸಿಗುತ್ತೆ. ಶಿವನ ಅನುಗ್ರಹವನ್ನು ಕೂಡ ಪಡೆದುಕೊಳ್ಬೋದು. ಆತನಿಗೆ ಬಿಲ್ವಪತ್ರೆ ಎಲೆಗಳನ್ನು ಅರ್ಪಿಸೋದು ಕೂಡ ಅತ್ಯಂತ ಪರಿಣಾಮಕಾರಿ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ಈ 3 ದಳಗಳು ಇರುವಂಥ ಬಿಲ್ವಪತ್ರೆಯನ್ನೇ ಅರ್ಪಿಸಬೇಕು. ಯಾವುದೇ ಕಾರಣಕ್ಕೂ 1 2 ದಳಗಳಿರುವಂಥ ಬಿಲ್ವಪತ್ರೆಯನ್ನು ಅರ್ಪಿಸಬಾರ್ದು. ಶಿವಲಿಂಗಕ್ಕಾಗಲಿ ಅಥವಾ ನೀವು ಮನೆಯಲ್ಲಿ ಶಿವನ ಫೋಟೋ ಇದ್ದರೂ ಕೂಡ ಫೋಟೋಗೂ ಕೂಡ ಈ ರೀತಿಯಾಗಿ ಬಿಲ್ವಪತ್ರೆಯನ್ನು ಅರ್ಪಿಸೋದ್ರಿಂದ ನಿಮಗೆ ಪಿತೃದೋಷದಿಂದ ಮುಕ್ತಿ ಸಿಗುತ್ತೆ. ನಾಳೆ ನೀವು ಶಿವನಿಗೆ ಬಿಲ್ಪತ್ರವನ್ನು ನೀವು ತಲೆ ಕೆಳಗಾಗಿ ಈ ರೀತಿಯಾಗಿ ನೀವು ಅರ್ಪಿಸಬೇಕಾಗತ್ತೆ. ಪಿಕ್ಚರಲ್ಲಿ ಕಾಣುತ್ತಲ್ಲ ಸ್ನೇಹಿತರೆ, ಈ ರೀತಿಯಾಗಿ ನೀವು ಅರ್ಪಣೆ ಮಾಡಬೇಕಾಗತ್ತೆ.
ನೀವು ಆ ಎಲೆ ಕೂಡ ಎಲ್ಲೂ ಅರ್ದಿರಬಾರ್ದು, ಮುರಿದಿರಬಾರ್ದು ಅಂತ ಎಲೆಯನ್ನೇ, ಚೆನ್ನಾಗಿರುವಂಥ ಎಲೆಯನ್ನೇ ನೀವು ತೊಗೊಬೇಕಾಗತ್ತೆ. ಎಲೆನ ಮನೆಗೆ ತೊಗೊಂಬಂದಿದ್ದಾದಮೇಲೆ ಅದನ್ನು ತೇವದ ಬಟ್ಟೆಯಿಂದಾಗಲಿ ಅಥವಾ ನೀರಿಂದ ತೊಳೆದು ನೀವು ಶಿವಲಿಂಗಕ್ಕೆ ಅರ್ಪಣೆ ಮಾಡಬೇಕು. ಅಥವಾ ಶಿವನ ಫೋಟೋ ಇತ್ತು ಅಂದರೆ ಫೋಟೋಗೂ ಕೂಡ ಅರ್ಪಣೆ ಮಾಡ್ಬೋದು. ಎರಡನೇ ವಸ್ತು ಯಾವುದು ನಾವು ಶಿವಲಿಂಗದ ಮೇಲೆ ಅರ್ಪಣೆ ಮಾಡಬೇಕು ಅನ್ನೋದಾದರೆ ಶಮಿ ವೃಕ್ಷದ ಎಲೆಗಳು ಸ್ನೇಹಿತರೆ. ನೀವು ಶನಿ ದೋಷದಿಂದ ಏನಾದರೂ ಮುಕ್ತಿಯನ್ನು ಪಡೆದುಕೊಳ್ಬೇಕಾದ್ರೆ ಮಹಾಶಿವರಾತ್ರಿಯ ದಿನದಂದು ಅಂದರೆ ನಾಳೆ ದಿನ ನಾವು ಶಿವಲಿಂಗದ ಮೇಲೆ ಈ ಶಮಿ ಎಲೆಗಳನ್ನು ಅರ್ಪಿಸೋದು ಕೂಡ ಲಾಭದಾಯಕ ಅಂತಲೇ ಹೇಳ್ಬೋದು. ಇನ್ನು ಶನಿಯು ಶಮಿ ಎಲೆಗಳಲ್ಲಿ ನೆಲೆಸಿರ್ತಾನೆ ಮತ್ತು ಶಿವನು ಶನಿಯ ಗುರು. ಅಂತಹ ಪರಿಸ್ಥಿತಿಯಲ್ಲಿ ನೀವು ಶನಿಯ ಶಿವಲಿಂಗದ ಮೇಲೆ ಶಮಿ ಎಲೆಗಳನ್ನು ಅರ್ಪಿಸುವ ಮೂಲಕ ಸಾಧಕನಿಗೆ ಯಾವುದೇ ರೀತಿಯ ತೊಂದರೆಗಳು ಕೂಡ ನೀಡಲ್ಲ. ಹಾಗಾಗಿ ನೀವು ಶನಿ ದೋಷದಿಂದ ಮುಕ್ತಿ ಪಡಿಬೇಕು, ಸಾಡೆ ಸಾತ್ ನಡೀತಾ ಇದೆ ಅದರಿಂದ ನಾನು ಮುಕ್ತಿ ಪಡಿಬೇಕು, ಶನಿ ಕಾಟದಿಂದ ಮುಕ್ತಿ ಪಡಿಬೇಕು ಅನ್ನೋದಾದರೆ ನೀವು ಮಹಾಶಿವರಾತ್ರಿಯ ದಿನದಂದು ಈ ಶಮಿ ಎಲೆಗಳನ್ನು ಶಿವಲಿಂಗದ ಮೇಲೆ ನೀವು ಅರ್ಪಣೆ ಮಾಡೋದ್ರಿಂದ ನಿಮಗೆ ಶನಿ ದೋಷ ಕಡಿಮೆ ಆಗ್ತಾ ಹೋಗುತ್ತೆ. ಮೂರನೇ ವಸ್ತು ಯಾವುದು ಅನ್ನೋದಾದರೆ ಬಾಂಗ್ ಅಥವಾ ದಾತುರ. ಮಹಾಶಿವರಾತ್ರಿಯೊಂದು ಅಂದರೆ ನಾಳೆ ಶಿವಲಿಂಗಕ್ಕೆ ನೀವು ದಾತುರವನ್ನು ಅಥವಾ ಅದರ ಎಲೆಗಳನ್ನು ಅರ್ಪಿಸಬೇಕು. ಭಗವಾನ್ ಶಿವನು ಸೇವಿಸಿದ ಹಾಲಾಹಲ ವಿಷದ ಪರಿಣಾಮಗಳನ್ನು ಬಾಂಗ್ ಮತ್ತು ಹಾಗೆಯೇ ದಾತುರ ತಟಸ್ಥಗೊಳಿಸ್ತದೆ ಸ್ನೇಹಿತರೆ. ಇದೇ ಕಾರಣಕ್ಕಾಗಿ ನೀವು ಶಿವನಿಗೆ ಈ ಎರಡು ವಸ್ತುಗಳನ್ನು ನೀವು ಅರ್ಪಿಸೋದ್ರಿಂದ ನಿಮಗೆ ಈ ಎರಡು ವಸ್ತುಗಳು ಶಿವನಿಗೆ ತುಂಬಾ ಪ್ರಿಯವಾದದ್ದು. ದಾತುರ ಮತ್ತು ಹಾಗೆಯೇ ಬಾಂಗ್ ಇವೆರಡೂ ನೀವು ಶಿವನಿಗೆ ಅರ್ಪಣೆ ಮಾಡೋದ್ರಿಂದ ರಾಹುವಿನ ಕಾರಣದಿಂದ ನೀವು ಪರಿಹಾರಗಳನ್ನು ಕಂಡುಕೊಳ್ಬೋದು. ನಿಮಗೆ ಏನಾದರೂ ಕಾಳಸರ್ಪ ದೋಷ ಇತ್ತು ಅಥವಾ ನಿಮಗೆ ರಾಹು ಸಂಧಿ ದೋಷ ಏನಾದರೂ ಇತ್ತು ಅಂದರೆ ಅದು ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ನಾಳೆ ದಿನ ನಿಮಗೆ ಇದರಲ್ಲಿ ಯಾವತ್ತು ಸಿಕ್ಕಿದ್ರೆ ಅದನ್ನು ನೀವು ಅರ್ಪಿಸ್ಬೋದು. ಈ ದಾತುರ ಅಂತೂ ಎಲ್ಲ ಕಡೆ ಇರುತ್ತೆ, ನಿಮ್ಮ ಖಾಲಿ ಸೈಟ್ಗಳಲ್ಲೆಲ್ಲ ಬೆಳೆದಿರುತ್ತೆ ಸ್ನೇಹಿತರೆ. ಇದ್ರ ಎಲೆ ಹಾಕ್ಬೋದು, ಹೂವು ಹಾಕ್ಬೋದು, ಹಾಗೆಯೇ ಕಾಯಿ ಕೂಡ ತುಂಬಾ ಒಳ್ಳೆಯದು. ಇದರಿಂದ ದೀಪಾರಾಧನೆ ಕೂಡ ಮಾಡಿ ಕಾಯಿ ಅಥವಾ ದಾತುರದ ಕಾಯಿಯಿಂದ ನಾವು ದೀಪಾರಾಧನೆ ಮಾಡಿದ್ರೆ ಶಿವನನ್ನು ಬೇಗನೆ ಮೆಚ್ಚಿಸ್ಬೋದು ಸ್ನೇಹಿತರೆ. ಹಾಗಾಗಿ ನಾಳೆ ದಿನ ನೀವು ಈ ಕಾಯಿ ಸಿಕ್ತು ಅಂದರೆ ಇದರಿಂದ ದೀಪಾರಾಧನೆ ಮಾಡಿ ನಿಮ್ಮ ಇಷ್ಟಾರ್ಥಗಳು ಅತಿ ಬೇಗನೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ದೂರ್ವ ಎಲೆಗಳು ಭಗವಾನ್ ಗಣೇಶ ಮತ್ತು ಭಗವಾನ್ ಶಿವ ಇಬ್ಬರಿಗೂ ಕೂಡ ಬಹಳ ಪ್ರಿಯ ಅಂತಲೇ ಹೇಳ್ಬೋದು. ಆದ್ದರಿಂದ ಮಹಾಶಿವರಾತ್ರಿಯ ದಿನದಂದು ಭಗವಾನ್ ಶಿವನಿಗೆ ದೂರ್ವ ಹುಲ್ಲನ್ನು ಅರ್ಪಿಸಬೇಕಾಗತ್ತೆ. ಇದರಿಂದ ಅಕಾಲಿಕ ಮರಣದ ಭಯ ಕೂಡ ದೂರ ಆಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಇನ್ನು ನಾಳೆ ಮಹಾಶಿವರಾತ್ರಿಯ ಹಬ್ಬ ದಿನದಂದು ನೀವು ಶಿವನಿಗೆ ಈ ಮೇಲಿನ ಎಲೆಗಳನ್ನು ಅರ್ಪಿಸೋದ್ರಿಂದ ಪಿತೃದೋಷ ಆಗ್ಬೋದು, ಕಾಳಸರ್ಪ ದೋಷ ಆಗ್ಬೋದು, ಹಾಗೆಯೇ ಶನಿ ದೋಷದಿಂದ ನೀವು ಮುಕ್ತಿ ಪಡಿಬೋದು. ಹಾಗಾಗಿ ಮಹಾಶಿವರಾತ್ರಿಯ ದಿನದಂದು ಈ ಎಲೆಗಳನ್ನು ಅರ್ಪಿಸಿ ಶಿವನಿಗೆ ಕೃಪೆಗೆ ಪಾತ್ರರಾಗಿ ಹಾಗೆಯೇ ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.